ಚನ್ನಪಟ್ಟಣದಲ್ಲಿ cpyogeshwar ಪರ ಅಲೆ ಇದೆ, ಪ್ರಬಲ ಆಕಾಂಕ್ಷಿ, ಟಿಕೆಟ್ ಕೊಟ್ಟರೆ ಗೆಲ್ತಾರೆ. ಆದ್ರೂ ಕೂಡ ಬಿಜೆಪಿ ಅವ್ರ ಬೆನ್ನಿಗೆ ಯಾಕೆ ನಿಲ್ತಾ ಇಲ್ಲ?
ನಾನು ಕೂಡ ಮನೆ cpyogeshwar ಮನೆಗೆ ಹೋಗಿ ಬಂದಿದ್ದೀನಿ. ನಾನು, ಅಶ್ವಥ್ ನಾರಾಯಣ್ ಅವರು, ನಮ್ಮ ಬೆಲ್ಲದವರು, ನಾವೆಲ್ಲ ಅವ್ರ ಮನೆಗೆ ಹೋಗಿ ಬಂದಿದ್ದೀರಿ. ಸ್ವಲ್ಪ ಶಾಂತತೆಯಿಂದ ಇರಪ್ಪ, ನಾವೆಲ್ಲರೂ ನಮ್ಮ ಕೇಂದ್ರದ, ಯಾಕೆಂದರೆ ಎನ್ ಡಿ ಎ ಟಿಕೆಟ್ ಕೊಡಬೇಕಾಗಿರೋದು ಜೆ ಡಿ ಎಸ್ಸು ಅಥವಾ ಬಿ ಜೆ ಪಿ ಅಲ್ಲ, N D A as A N D A ತೀರ್ಮಾನವನ್ನು ತೆಗೆದುಕೊಳ್ಬೇಕಾಗಿದೆ. ಅದರಿಂದ ಎನ್ ಡಿ ಎಗೆ ನಾವು ಕನ್ವಿನ್ಸ್ ಮಾಡ್ತೀರಿ ಅನ್ನೋ ಮಾತನ್ನು ಕೂಡ ಯೋಗೇಶ್ವರ್ ಅವ್ರಿಗೆ ನಾನು, ಅಶ್ವಥ್ ನಾರಾಯಣ್ ಅವರು, ಬೆಲ್ಲದವರು ಹೇಳಿದ್ದೀರಿ. ಸೊ ಅವರು ಕೂಡ ಸಮಾಧಾನದಲ್ಲಿದ್ದರೆ ಒಳ್ಳೇದಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಡೆಲ್ಲಿಗೆ ಹೋಗಿದ್ದಾರೆ, ಎಲ್ಲಿ ಸಮಾಧಾನವಾಗಿದ್ದಾರೆ ಅವರು?
ಇಲ್ಲ, ಅವರು ಡೆಲ್ಲಿಗೆ ಭೇಟಿ ಮಾಡೋಕ್ಕೆ ಹೋಗಿದ್ದಾರೆ, ಅದೇನು ತಪ್ಪಿಲ್ಲ. ನನ್ನ ಕೂಡ ನನಗೂ ಫೋನ್ ಮಾಡಿದರು, ಬರೋಕ್ಕೆ ಹೇಳಿದರು. ಬಟ್ ನಂದು ಇಲ್ಲೆಲ್ಲ ಕಾರ್ಯಕ್ರಮ ಇದ್ದಿದ್ದರಿಂದ ನಾನು ಹೋಗೋಕ್ಕಾಗಿಲ್ಲ.
ಬಂಡಾಯ ಸ್ಪರ್ಧೆ ಮಾಡ್ತೀನಿ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಅಂತ ಹೇಳಿದ್ದಾರೆ.
ಅದು ಸರಿಯಲ್ಲ ಅಂತ ನನ್ನ ಭಾವನೆ. ನಾನು ಅವ್ರನ್ನ ಕನ್ವಿನ್ಸ್ ಮಾಡಿ ಮನವೊಲಿಸ್ತೀನಿ, ಅದರಲ್ಲೇನು ವ್ಯತ್ಯಾಸ ಆಗಲ್ಲ. ಅವರು ಕೂಡ ನಮ್ಮ ಬಿ ಜೆ ಪಿಯ ನಾಯಕರು, ಕೇಂದ್ರದ ನಾಯಕರ ತೀರ್ಮಾನ ಅಲ್ಲಿ ಯಾರದ ಸಮೀಕ್ಷೆಯಲ್ಲಿ ಯಾರ ಹೆಸರು ಬರುತ್ತೋ ಅದಕ್ಕೆ ಕೇಂದ್ರ ನಾಯಕರು ಒಲವು ತೋರಿಸ್ತಾರೆ. ಕುಮಾರಸ್ವಾಮಿ ಅವ್ರ ಜೊತೆನೂ ನಾವು ಮಾತಾಡ್ತೀರಿ, ಈ ವಿಚಾರವಾಗಿ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವ್ರ ಜೊತೆ ಮಾತಾಡ್ತೀರಿ. ಒಟ್ಟಾರೆ ಒಂದು ಸಿಂಗಲ್ ಅಭ್ಯರ್ಥಿ ಆಗುವಂಥದ್ದಕ್ಕೆ ನಮ್ಮ ಕೆಲಸ ಕಾರ್ಯವನ್ನು ಸಿಂಗಲ್ ಅಭ್ಯರ್ಥಿ ಮಾಡುವಂಥದ್ದಕ್ಕೆ ಆ ಪ್ರಯತ್ನವನ್ನು ನಾನು ಮಾಡೇ ಮಾಡ್ತೇನೆ.